ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯು ಮಹಾ ತಿರುವನ್ನು ಪಡೆದುಕೊಳ್ಳುತ್ತೆ. ಎಲ್ಲದಕ್ಕೂ ಕಾವೇರಿ ಮಗನಾದ ವೈಷ್ಣವ್ ಪೊಲೀಸ್ ಸ್ಟಾಫನ್ನು ಇಡ್ತಾನೆ. ಹಾಗಾದರೆ ಕಥೆಯಲ್ಲಿ ಆಗಿರೋ ಬದಲಾವಣೆ ಏನು? ಈಚೆ ಕೋರ್ಟಲ್ಲಿ ಸೆಷನ್ ಶುರುವಾಗುತ್ತೆ. ಸೌದಾಮಿನಿ ಅವರು ಪಾರ್ಥಸಾರಥಿಯವರು ಸಾಕ್ಷಿನ ತೋರಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿರ್ತಾರೆ. ಆದರೆ ಪಾರ್ಥಸಾರಥಿಯವರು ಇಲ್ಲ, ಇನ್ನೂ ಸ್ವಲ್ಪ ಹೊತ್ತಲ್ಲೇ ಬರ್ತಾರೆ ಗಿರಿಜಾ ಅಂತ ಹೊರಗಡೆನೇ ನೋಡ್ತಿರ್ತಾರೆ. ಆದರೆ ಗಿರಿಜಾ ಕೋರ್ಟ್ಗೆ ಬರಲಿಲ್ಲ. ಯಾಕಂದರೆ ಈಚೆ ಕಡೆ ಸುಪ್ರೀತಾ ಮತ್ತು ಗಿರಿಜಾ ಇರೋ ಕಡೆ ಅಂದರೆ ಕೀರ್ತಿ ಮನೆಗೆ ಕಾವೇರಿ ಕಡೆಯ ರೌಡಿಗಳು ಅಟ್ಯಾಕ್ ಮಾಡ್ತಾರೆ. ಆಗ ಸುಪ್ರೀತಾ ಬಹಳ ಧೈರ್ಯದಿಂದಲೇ ಅವರನ್ನು ಎದುರಿಸಿ ಫೈಟ್ ಮಾಡ್ತಾಳೆ. ಆದರೆ ಇಬ್ಬರು ರೌಡಿಗಳು ಇರೋದ್ರಿಂದ ಒಬ್ಬ ಸುಪ್ರೀತಾ ತಲೆಗೆ ಏಟನ್ನು ಮಾಡ್ತಾನೆ. ಆಗ ಸುಪ್ರೀತಾ ನೆಲದಲ್ಲಿ ಬಿದ್ದು ನೋವಿನಿಂದ ಹೊರಳಾಡ್ತಾ ಇರ್ತಾಳೆ. ಅದೇ ಸಮಯದಲ್ಲಿ ಇಬ್ಬರು ರೌಡಿಗಳು ಸಹ ಗಿರಿಜಾ ಮತ್ತು ಮಗುವನ್ನು ಎಳ್ಕೊಂಡು ಹೋಗ್ತಾರೆ. ಈಚೆ ಕೋರ್ಟಲ್ಲಿ ಎಲ್ಲರೂ ಸಾಕ್ಷಿಗಾಗಿ ಕಾಯ್ತಿರ್ತಾರೆ. ಕಾವೇರಿ ಮಾತ್ರ ಮನಸ್ಸಲ್ಲೇ ಖುಷಿ ಪಡ್ತಾ, ಕಾಯಿರಿ ಕಾಯಿರಿ, ನಿಮ್ಮ ಸಾಕ್ಷಿ ಕೋರ್ಟ್ಗೆ ಬರಲ್ಲ, ಇವತ್ತು ಗೆಲುವು ನಂದೇ ಅಂತ ಯೋಚನೆ ಮಾಡ್ತಿರ್ತಾಳೆ. ಲಕ್ಷ್ಮಿ ತುಂಬ ಟೆನ್ಷನಲ್ಲಿರ್ತಾಳೆ. ಕೋರ್ಟಲ್ಲಿ ಜಡ್ಜ್ ಹತ್ರ ಸ್ವಲ್ಪ ಟೈಮ್ ಕೊಡಿ, ಗಿರಿಜಾ ಅವರಿಗೆ ಏನೋ ತೊಂದರೆ ಆಗಿದೆ, ಆದ್ದರಿಂದ ಅವರು ಇನ್ನೂ ಬಂದಿಲ್ಲ, ನ್ಯಾಯ ಗೆಲ್ಲೋ ಹಾಗೆ ಮಾಡಿ ಅಂತೆಲ್ಲ ಬೇಡ್ಕೋತಾಳೆ. ನಂತರ ಸುಪ್ರೀತಾಗೂ ಕಾಲ್ ಮಾಡ್ತಾಳೆ. ಆದರೆ ಅವಳು ಕಾಲ್ ಪಿಕ್ ಮಾಡದೇ ಇರೋದ್ರಿಂದ ಲಕ್ಷ್ಮಿಗೆ ಇನ್ನಷ್ಟು ಟೆನ್ಷನ್ ಜಾಸ್ತಿ ಆಗುತ್ತೆ. ಇದೇ ಸಮಯವನ್ನು ಉಪಯೋಗಿಸಿಕೊಂಡ ಸೌದಾಮಿನಿ ಪಾರ್ಥಸಾರಥಿಗೆ ಅವಮಾನ ಮಾಡ್ತಾ, ಇವರು ಸಾಕ್ಷಿಯನ್ನು ಕರೆಸೋದಕ್ಕೆ ವಿಫಲರಾಗಿರೋದ್ರಿಂದ ಕೋರ್ಟ್ನ ಸಮಯವನ್ನು ಹಾಳು ಮಾಡ್ತಿದ್ದಾರೆ, ಆದ್ದರಿಂದ ನನ್ನ ಕ್ಲೈಂಟ್ ಕಾವೇರಿ ಕಶ್ಯಪ್ ಮೇಲೆ ಅವ್ರ ಸೊಸೆ ಲಕ್ಷ್ಮೀ ವೈಷ್ಣವ ಅವರು ಮಾಡಿರೋ ಆರೋಪದಲ್ಲಿ ಎಲ್ಲಷ್ಟು ಸತ್ಯ ಇಲ್ಲ. ಸಮಾಜದಲ್ಲಿ ಒಂದು ಉನ್ನತ ಸ್ಥಾನದಲ್ಲಿರೋ ವ್ಯಕ್ತಿಗೆ ಈ ರೀತಿ ಮಾಡೋದು ಸರಿಯಿಲ್ಲ. ನನ್ನ ಕ್ಲೈಂಟ್ ಯಾವುದೇ ತಪ್ಪನ್ನು ಮಾಡಿಲ್ಲ, ಅವರು ನಿರಪರಾಧಿ ಅಂತ ಪರಿಗಣಿಸಿ ಕೋರ್ಟು ಅವರನ್ನು ಈ ಕೇಸಿಂದ ಖುಲಾಸೆ ಮಾಡಬೇಕು ಅಂತ ಕೇಳ್ಕೋತಾರೆ. ಆಗ ಪಾರ್ಥಸಾರಥಿಯವರು ಅಸಹಾಯಕತೆಯಿಂದ ಗಿರಿಜಾ ಎಲ್ಲಿ ಹೋದರು ಅಂತ ನೋಡ್ತಿರ್ತಾರೆ. ಲಕ್ಷ್ಮಿಗಂತೂ ಅಳುವೇ ಬರುತ್ತೆ. ಇಲ್ಲೂ ಅತ್ತೆಗೆ ಜಯ ಆಗುತ್ತಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೇನು ಜಡ್ಜ್ ತೀರ್ಪನ್ನು ಕೊಡಬೇಕು ಅನ್ನುವಾಗ ಒಂದು ನಿಮಿಷ ಅಂತ ವೈಷ್ಣವ್ ಕೋರ್ಟ್ ಒಳಗಡೆ ಬಂದು ಕಟಕಟೆಯಲ್ಲಿ ನಿಂತ್ಕೊಂಡು ಮಹಾಲಕ್ಷ್ಮಿನ ಸಾಯಿಸಬೇಕು ಅಂತ ಪ್ರಯತ್ನ ಪಟ್ಟಿದ್ದು ಇದೇ ನಮ್ಮ ಅಮ್ಮನೇ, ಇದೇ ಕಾವೇರಿ ಕಶ್ಯಪ್ ಅಂತಾನೆ. ಏನು ಸಾಕ್ಷಿ ಇದೆ ನಿಮ್ಮ ಹತ್ರ ಅಂತ ಜಡ್ಜ್ ಕೇಳಿದಾಗ ವೈಷ್ಣವ್ ಗಿರಿಜಾ ಅವರೇ ಅಂತ ಕರೀತಾನೆ. ಆಗ ಗಿರಿಜಾ ಮತ್ತು ಅವಳ ಮಗಳು ಕೋರ್ಟ್ ಒಳಗಡೆ ಬರ್ತಾರೆ. ಆಗ ಗಿರಿಜಾ ಕಟಕಟೆಯಲ್ಲಿ ನಿಂತ್ಕೊಂಡು ಲಕ್ಷ್ಮಿ ಅವರನ್ನು ಸಾಯಿಸೋಕ್ಕೆ ಹೇಳಿದ್ದು ಈ ಕಾವೇರಿ ಮೇಡಮ್ ಅಂತ ಸಾಕ್ಷಿನ ಹೇಳ್ತಾಳೆ. ಆಗ ಕಾವೇರಿ ಶಾಕ್ನಿಂದ ಇದೆಲ್ಲ ಹೇಗೆ ಸಾಧ್ಯ ಆಯಿತು, ಗಿರಿಜಾ ಎಲ್ಲಿ ಸಿಕ್ಕಿದ್ಲು ಅಂತೆಲ್ಲ ಯೋಚನೆ ಮಾಡ್ತಾಳೆ. ವೈಷ್ಣವ್ಗೆ ಸುಪ್ರೀತಾ ಕಾಲ್ ಮಾಡಿ ನಡೆದಿರೋ ವಿಷಯನೆಲ್ಲ ಹೇಳ್ತಾಳೆ. ಆಗ ವೈಷ್ಣವ್ ಹೋಗಿ ರೌಡಿಗಳ ಜೊತೆ ಫೈಟ್ ಮಾಡಿ ಗಿರಿಜಾನ ಕರ್ಕೊಂಡು ಬರುವಾಗ ಕಾವೇರಿ ಮಾಡಿರೋ ಕೆಟ್ಟ ಕೆಲಸಗಳನ್ನೆಲ್ಲ ಗಿರಿಜಾ ವೈಷ್ಣವ್ ಹತ್ರ ಹೇಳ್ತಾಳೆ. ಅಷ್ಟರ ತನಕ ಕಾವೇರಿ ಪರನೇ ಇದ್ದ ವೈಷ್ಣವ್ ಕೂಡಲೇ ಕೋಪ ಬಂದು ಕೋರ್ಟಲ್ಲಿ ಅಮ್ಮನ ವಿರುದ್ಧ ತಿರುಗಿ ಬೀಳ್ತಾನೆ. ಇದೆಲ್ಲವನ್ನು ಗಮನಿಸಿದ ಕೋರ್ಟ್ ಜಡ್ಜ್ ಕಾವೇರಿ ಮಾಡಿರೋ ಅಪರಾಧಕ್ಕೆ ಏಳು ವರ್ಷ ಜೈಲು ಶಿಕ್ಷೆನ ವಿಧಿಸ್ತಾರೆ. ಕಾವೇರಿ ಶಾಕ್ನಿಂದ ಹಾರ್ಟ್ ಅಟ್ಯಾಕ್ ಆಗೋದೊಂದೇ ಬಾಕಿ. ಕೊನೆಗೂ ಲಕ್ಷ್ಮಿಗೆ ಜಯ ಆಗುತ್ತೆ, ನ್ಯಾಯಕ್ಕೆ ಗೆಲುವಾಗುತ್ತೆ, ತಪ್ಪು ಮಾಡಿದವಳು ಶಿಕ್ಷೆನ ಅನುಭವಿಸೋ ಹಾಗಾಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.